Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಒಂದು ವಿಷಯ ಏನಪ್ಪ ಅಂತ ಅಂದರೆ, ಸ್ಟೂಡೆಂಟ್ಸ್ಗಳಿಗೆ vidhyadhanscholarship ಹತ್ತು ಸಾವಿರದಿಂದ ಅರವತ್ತು ಸಾವಿರ ಪ್ರತಿ ವರ್ಷ ನೇರ ವಿದ್ಯಾರ್ಥಿಯ ಖಾತೆಗೆ ಅಮೌಂಟ್ ಹೋಗುತ್ತೆ. ಹಾಗಿದ್ರೆ ಈ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳ ಪ್ರತಿಭಾವಂತ ವಿದ್ಯಾರ್ಥಿಗಳ ಕಾಲೇಜು ವಿದ್ಯಾಭ್ಯಾಸವನ್ನು ಬೆಂಬಲಿಸಲು ಸರೋಜಿನಿ ದಾಮೋದರನ್ ಫೌಂಡೇಶನ್ ವಿದ್ಯಾಧನ್ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತೆ. ಆಸಕ್ತ ಅಭ್ಯರ್ಥಿಗಳು ಈ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಹಾಗಿದ್ರೆ ಹೇಗೆ ಅರ್ಜಿಯನ್ನು ಸಹ ಹಾಕ್ಬೋದು ನೋಡೋಣ. ಈ ವಿದ್ಯಾರ್ಥಿ ವೇತನಕ್ಕೆ ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮೀನ್ಸ್ ಅರ್ಹ ವಿದ್ಯಾರ್ಥಿಗಳು ಯಾರ್ಯಾರಂದ್ರೆ ಹತ್ತನೇ ತರಗತಿ ಪಾಸ್ ಆಗಿರ್ತಾರಲ್ಲ ಅಂಥವ್ರು ಬಂದ್ಬಿಟ್ಟು ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗಳನ್ನು ಪರೀಕ್ಷೆ ಮತ್ತೆ ಸಂದರ್ಶನದ ಮೂಲಕ ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆ ಮಾಡಲಾಗುವುದು. ನೀವು ಯಾರೆಲ್ಲ ಅರ್ಜಿ ಸಲ್ಲಿಸಿರ್ತೀರೋ ಅವ್ರಿಗೆ ಬಂದ್ಬಿಟ್ಟು ಒಂದು ಎಕ್ಸಾಮ್ ಅನ್ನೋದಿರುತ್ತೆ, ಹಾಗೆ ಸಂದರ್ಶನ ಇಂಟರ್ವ್ಯೂ ಅನ್ನೋದಿರುತ್ತೆ, ಅದ್ರ ಮೂಲಕ ಆಯ್ಕೆಯನ್ನ ಮಾಡ್ತಾರೆ. ಹಾಗಿದ್ರೆ ಆಯ್ಕೆ ಮಾಡಾದ್ಮೇಲೆ ವಿದ್ಯಾರ್ಥಿಗಳ ಆಸಕ್ತಿಗೆ ಅನುಗುಣವಾಗಿ ಪದವಿ ಮುಗಿಸುವವರೆಗೂ ವಿದ್ಯಾರ್ಥಿ ವೇತನವನ್ನು ನೀಡಲಾಗುವುದು. ಮೀನ್ಸ್ ಟೆಂತ್ ಆದ್ಮೇಲೆ ನೀವು ಯಾವ ಕೋರ್ಸನ್ನ ತಗೊಂತೀರೋ ಆ ಕೋರ್ಸ್ ಮೇಲೆ ಎಷ್ಟು ಅಮೌಂಟ್ ಆಗುತ್ತೋ ಅದ್ರ ಮೇಲೆ ವಿದ್ಯಾರ್ಥಿ ವೇತನವನ್ನ ಕೊಡ್ತಾರೆ. ಹಾಗಿದ್ರೆ ಈ ವಿದ್ಯಾರ್ಥಿ ವೇತನದ ಉದ್ದೇಶ ಏನಂತ ಅಂದ್ರೆ, ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣವನ್ನ ಪಡೆಯಲು ಎಲ್ಲಾ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಹಾಯವನ್ನ ಮಾಡಲಾಗುವುದು. ವಿದ್ಯಾಧನ್ ವಿದ್ಯಾರ್ಥಿ ವೇತನವನ್ನ ಸರೋಜಿನಿ ದಾಮೋದರನ್ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷ ನೀಡಲಾಗುವುದು. ಮೀನ್ಸ್ ಒಂದು ಫೌಂಡೇಶನ್ ಅನ್ನೋದಿದೆ, ಸರೋಜಿನಿ ದಾಮೋದರನ್ ಅನ್ನೋ ಒಂದು ಫೌಂಡೇಶನ್. ಈ ಫೌಂಡೇಶನ್ ಇಂದ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ಸಿಗಲಿ ಅಂತ ಈ ಒಂದು ಸಹಾಯವನ್ನ ಮಾಡ್ತಿದ್ದಾರೆ. ಹಾಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವ ಅರ್ಹತೆಗಳೇನೇನು ಅಂತ ಅಂದ್ರೆ, ಮಾನ್ಯತೆ ಪಡೆದ ಶಾಲೆಗಳಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರ್ಬೇಕು. ಮೀನ್ಸ್ ಟೆಂತ್ ಪಾಸ್ ಆಗಿರ್ಬೇಕು. ಹತ್ತನೇ ತರಗತಿ ಅಥವಾ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕವನ್ನ ಪಡೆದಿರಬೇಕು. ಮೀನ್ಸ್ ಎಸ್ ಎಸ್ ಎಲ್ ಸಿದಲ್ಲಿ ಪಾಸ್ ಆಗಿದ್ರ ಜೊತೆಗೆ ನೈಂಟಿ ಪರ್ಸೆಂಟ್ ಮಾರ್ಕ್ಸ್ ಅನ್ನ ತಗೊಂಡಿರೋರಿಗೆ ಈ ಒಂದು ಅರ್ಜಿ ಸಲ್ಲಿಕೆಯ ಒಂದು ಪ್ರಯೋಜನವನ್ನ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಎಲ್ಲ ಮೂಲಗಳಿಂದ ಕುಟುಂಬದ ಆದಾಯ ಎರಡು ಲಕ್ಷ ಮೀರಿರಬಾರ್ದು. ವಿಕಲಚೇತನ ವಿದ್ಯಾರ್ಥಿಗಳು ಎಪ್ಪತ್ತೈದರಷ್ಟು ಅಂಕವನ್ನ ಪಡೆದಿರ್ಬೋ ಪಡೆದಿರ್ಬೇಕು. ಮೀನ್ಸ್ ವರ್ಷಕ್ಕೆ ಎರಡು ಲಕ್ಷ ಆದಾಯವನ್ನ ಮೀರಿರಬಾರ್ದು. ಹಾಗೆ ಎಲ್ಲಾ ಕ್ಷೇತ್ರದಿಂದ ಬಂದ್ಬಿಟ್ಟು ಆ ಮೀನ್ಸ್ ವಿಕಲಚೇತನ ವಿದ್ಯಾರ್ಥಿಗಳಿರ್ತಾರಲ್ಲ ಅಂಥವ್ರು ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ಅಂಕವನ್ನ ಪಡೆದಿರ್ಬೇಕು. ಹಾಗಿದ್ರೆ ಆಯ್ಕೆಯಾದ ನಂತರ ಇಂಟರ್ ಇಂಟರ್ ವಿದ್ಯಾರ್ಥಿಗಳು ಹತ್ತು ಸಾವಿರ ಸ್ವೀಕರಿಸಲು ಅರ್ಹರಾಗಿರ್ತಾರೆ. ಮತ್ತೆ ನಂತರ ಅವರ ಶೈಕ್ಷಣಿಕ ಸಾಧನೆ ಉತ್ತಮವಾಗಿದ್ರೆ ಅವರು ತಮ್ಮ ಪದವಿ ಕೋರ್ಸ್ಗಳಿಗೆ ವರ್ಷಕ್ಕೆ ವರ್ಷಕ್ಕೆ ಹದಿನೈದು ಸಾವಿರದಿಂದ ಅರವತ್ತು ಸಾವಿರದವರೆಗೆ ಸ್ವೀಕರಿಸ್ತಾರೆ. ಮೀನ್ಸ್ ಇಂಟರ್ ವಿದ್ಯಾರ್ಥಿಗಳು, means second P U P U ಈ ಥರ ಇರ್ತಾರಲ್ಲ, ಅಂಥವ್ರಿಗೆ ಬಂದ್ಬಿಟ್ಟು ಟೆನ್ ತೌಸಂಡ್ ಪ್ರತಿ ವರ್ಷಕ್ಕೆ ಕೊಡ್ತಾರೆ. ಅದಾದಮೇಲೆ ನೀವು ತಗೊಳ್ಳೋವಂತಹ ಕೋರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಹದಿನೈದು ಸಾವಿರದಿಂದ ಅರವತ್ತು ಸಾವಿರದವರೆಗೆ ನಿಮಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಹಾಗಿದ್ರೆ ಅರ್ಜಿ ಸಲ್ಲಿಸಲು ಬೇಕಾಗಿರುವ ಮುಖ್ಯ ದಾಖಲೆಗಳು ಯಾವ್ದ್ಯಾವುದು ಅಂತ ನೋಡೋಣ. ಆಧಾರ್ ಕಾರ್ಡ್ ಬೇಕು, ನೀವು ಯಾರು ಅರ್ಜಿ ಸಲ್ಲಿಸ್ತಿದ್ದೀರೋ ಅವ್ರದ್ದು ಆಧಾರ್ ಕಾರ್ಡು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, means caste and income certificate, ಹಾಗೆ ಬ್ಯಾಂಕ್ ಖಾತೆ ವಿವರಗಳು, ನೀವು ಯಾವ ಬ್ಯಾಂಕ್ ಯೂಸ್ ಮಾಡ್ತಿದ್ದೀರಾ ಆ ಬ್ಯಾಂಕ್ ಖಾತೆ ವಿವರಗಳು, ಹಾಗಿದ್ರೆ ಆಧಾರ್ ಕಾರ್ಡ್ನಲ್ಲಿರುವ ಮೊಬೈಲ್ ನಂಬರು, ಆಧಾರ್ ಕಾರ್ಡಲ್ಲಿ ಯಾವ ಮೊಬೈಲ್ ನಂಬರ್ ಮೆನ್ಷನ್ ಮಾಡಿರ್ತೀರೋ ಅದೇ ಮೊಬೈಲ್ ನಂಬರ್ನ ಕೊಡಬೇಕಾಗುತ್ತೆ. ವಿದ್ಯಾರ್ಥಿನ ವಿದ್ಯಾರ್ಥಿಯ ಇತ್ತೀಚಿನ ಭಾವಚಿತ್ರ, ಮೀನ್ಸ್ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಹಾಗಿದ್ರೆ ಮತ್ತೆ ಇನ್ನೊಂದು ಹತ್ತನೇ ತರಗತಿ ಮಾರ್ಕ್ಸ್ ಕಾರ್ಡು, ನೀವು ಪಾಸ್ ಆಗಿರ್ತೀರಲ್ಲ ಹತ್ತನೇ ತರಗತಿದಲ್ಲಿ ಮಾರ್ಕ್ಸ್ ಕಾರ್ಡ್ ಬಂದಿರುತ್ತಲ್ಲ ಅದೊಂದು ಬೇಕಾಗುತ್ತೆ. ಆದಾಯ ಪ್ರಮಾಣ ಪತ್ರ ನಾನು ಆಲ್ರೆಡಿ ಹೇಳಿರಂಗೆ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಸಪ್ರೇಟಾಗಿ ಕೊಡ್ತಾರೆ. ಆಮೇಲೆ ವಿಕಲಚೇತನ ದೃಢೀಕರಣ ಪತ್ರ, ನೀವೇನಾದ್ರು ವಿಕಲಚೇತನರಾಗಿದ್ರೆ ಅದೊಂದು ದೃಢೀಕರಣ ಪತ್ರವನ್ನು ಕೊಡ್ತಾರೆ. ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಈ ಲಿಂಕ್ ಯಾವ್ದಪ್ಪ ಅಂತ ಅಂದರೆ ನಾನು ಇಲ್ಲೊಂದು ಮೆನ್ಷನ್ ಮಾಡಿರ್ತೀನಿ ಲಿಂಕನ್ನ. ಆ ಲಿಂಕ್ ಮೇಲೆ ನೀವು ಗೂಗಲ್ ಆದರೂ ಸರಿ ಕ್ರೋಮಲ್ಲಾದರೂ ಸರಿ ಹೋಗ್ಬಿಟ್ಟು ಕ್ಲಿಕ್ ಮಾಡಿದ್ರೆ ಅದರಲ್ಲಿ ಸಿಗುತ್ತೆ. ಹಾಗಿದ್ರೆ ಆಯ್ಕೆ ಮಾಡುವ ಪ್ರಕ್ರಿಯೆ ಹೇಗಿರುತ್ತೆ, ಅರ್ಜಿ ಸಲ್ಲಿಸುವವ್ರನ್ನ ಹೇಗೆ ಆಯ್ಕೆ ಮಾಡ್ತಾರಪ್ಪ ಅಂತಂದರೆ ವಿದ್ಯಾರ್ಥಿ ಅಂಕ ಪಡೆದಿರುವ ಆಧಾರದ ಮೇಲೆ ಪಟ್ಟಿ ಬಿಡುಗಡೆ ಮಾಡಲಾಗುವುದು. ಮೀನ್ಸ್ ನೀವು ಮಾರ್ಕ್ಸ್ ತಗೊಂತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಮಾಡ್ತಾರೆ. ಆಯ್ಕೆ ಆಯ್ಕೆಯಾಗಿರುವ ವಿದ್ಯಾರ್ಥಿಗಳಿಗೆ ಸಂದರ್ಶನಕ್ಕೆ ಕರೆಯಲಾಗುವುದು. ಯಾರೆಲ್ಲ ಸೆಲೆಕ್ಟ್ ಆಗಿರ್ತೀರೋ ಅಂಥವ್ರನ್ನ ಇಂಟರ್ವ್ಯೂಗೆ ಕರೀತಾರೆ. ನಂತರ ಪರೀಕ್ಷೆ ಕೂಡ ಬರೀಬೇಕಾಗತ್ತೆ, ಮೀನ್ಸ್ ಎಕ್ಸಾಮ್ ಕೂಡ ರಿಟರ್ನ್ ಎಕ್ಸಾಮ್ ಇರುತ್ತೆ. ಅದಾದಮೇಲೆ ಪರೀಕ್ಷೆಯಲ್ಲಿ ಪಾಸಾದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಪರೀಕ್ಷೆಯಲ್ಲಿ ಬಂದ್ಬಿಟ್ಟು ಪಾಸಾಗಿರ್ತೀರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಕೊಡ್ತಾರೆ. ಇದಿಷ್ಟು ವಿದ್ಯಾರ್ಥಿ ವೇತನ ಅಂದರೆ ಮೀನ್ಸ್ ಎಷ್ಟು ಯಾವ ಫೌಂಡೇಶನ್ ಅಂತ ಅಂದರೆ ಸರೋಜಿನಿ ದಾಮೋದರನ್ ಫೌಂಡೇಶನು. ಮತ್ತು ಎಷ್ಟು ಕೊಡ್ತಾರೆ ಅಂದರೆ ಹತ್ತು ಸಾವಿರದಿಂದ ಅರವತ್ತು ಸಾವಿರದವರೆಗೆ ನೀವು ಪದವಿ ಎಲ್ಲ ಮುಗಿಸೋವರೆಗೂ ನಿಮ್ಮ ಖಾತೆಗೆ ಪ್ರತಿ ವರ್ಷ ಇಷ್ಟಿಷ್ಟು ಅಮೌಂಟು ಅಂತ ಫಿಕ್ಸ್ ಮಾಡಿರ್ತಾರೆ. ಇದಿಷ್ಟು ಇವತ್ತಿನ ಮಾಹಿತಿ ಫ್ರೆಂಡ್ಸ್. ನೀವು ಕೂಡ ಟೆಂತಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ರೆ ಇಂಥವ್ರು ಕೂಡ ಅಪ್ಲೈ ಮಾಡ್ಬೋದು. ನಮ್ಮ ಹತ್ರ ಆರ್ಥಿಕ ಅಂದರೆ ಹಣಕಾಸಿನ ತೊಂದರೆ ಇತ್ತು ಅಂದರೆ ಇದೊಂದು ಪ್ರಯೋಜನವನ್ನು ಚೆನ್ನಾಗಿ ಓದೋ ಮಕ್ಕಳು ಪ್ರಯೋ ಈ ಪ್ರಯೋಜನವನ್ನು ಪಡ್ಕೋಬೋದು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗಿದ್ರೆ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.